ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಹಾಕುವಂಥ ಹೊಸ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ಇವತ್ತಿನ ವಿಡಿಯೋನಲ್ಲಿ ಬಿಗಿನರ್ಸ್ಗೆ ಯಾವ ಥರ ಈಸಿ ಆಗೋ ಥರ ಕುಚ್ಚನ್ನು ಹಾಕಬೇಕು ಅನ್ನೋ ಟಿಪ್ಸ್, ಹಾಗೆ ಯಾರೆಲ್ಲ ಕುಚ್ಚು ಹಾಕ್ತಾ ಇದ್ದೀರೋ ಅವ್ರಿಗೂ ಕೂಡ ಹೆಲ್ಪ್ ಆಗೋ ಥರ ಈಸಿ ಮೆಥಡಲ್ಲಿ ಯಾವ ಥರ ಕುಚ್ಚನ್ನು ಹಾಕಬೇಕು ಅಂತ ಹೇಳಿ. ಸೊ ನಾನು ಇವತ್ತಿನ ವಿಡಿಯೋನಲ್ಲಿ ಕುಚ್ಚು ಯಾವ ಥರ ಹಾಕೋದು ಅಂತ ಹೇಳಿ, ಸೊ ಅದನ್ನು ವಿಡಿಯೋನ ಶೇರ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಇವತ್ತಿನ ವಿಡಿಯೋ ಎಲ್ಲರಿಗೂ ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಗುತ್ತೋ ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ನಾನು ಆಲ್ರೆಡಿ ಒಂದು ಸಾರಿ ಕುಚ್ಚು ಹಾಕಿರೋದನ್ನು ಸಿಂಪಲ್ ಬೇಬಿ ಕುಚ್ಚು ಅಂತಾರಲ್ಲ, ಸೊ ಅದನ್ನು ತೋರಿಸ್ತೀನಿ ಯಾವ ಥರ ಹಾಕಿದ್ದೀನಿ ಅಂತ ಹೇಳಿ. ನಾನು ಎಲ್ಲ ಸ್ಯಾರೀಸ್ನು ಕುಚ್ಚು ಹಾಕೋದಿದ್ರೆ ಸ್ಯಾರಿಲೇ ಥ್ರೆಡನ್ನು ತೆಗೆದು ಅದನ್ನೇ ಯೂಸ್ ಮಾಡಿಕೊಂಡು ಮಾಡೋದು. ಮೊದಲೆಲ್ಲ ಸಿಲ್ಕ್ ಥ್ರೆಡನ್ನು ಯೂಸ್ ಮಾಡಿ ಮಾಡ್ತಾ ಇದ್ದೆ. ಬಟ್ ಏನಾಗ್ತಾ ಇತ್ತು ಅಂದರೆ ಅಷ್ಟೊಂದು ಕ್ವಾಲಿಟಿ ಬರ್ತಾ ಇರಲಿಲ್ಲ, ಮತ್ತು ತೊಳೆದ್ರೆ ಎಲ್ಲ ಅದರ ಒಂದು ಶೈನಿಂಗ್ ಹೋಗ್ತಾ ಇತ್ತು. ಬಟ್ ನಾವು ಈ ಸ್ಯಾರಿಲೇ ಬರುವಂಥ ಏನು ಥ್ರೆಡ್ ಬರುತ್ತಲ್ಲ, ಸೊ ಅದನ್ನೇ ಯೂಸ್ ಮಾಡಿಕೊಂಡು ನಾವು ಕುಚ್ಚನ್ನು ಹಾಕಿದರೆ ತುಂಬ ಒಳ್ಳೆ ಬಾಳಿಕೆ ಬರುತ್ತೆ, ಹಾಗೆ ತುಂಬ ಶೈನಿಂಗ್ ಆಗಿ ಕಾಣುತ್ತೆ. ಸೊ ಹಾಗಾಗಿ ನಾನು ಹೆಚ್ಚಾಗಿ ಇದನ್ನೇ ಹಾಕೋದು. ಹಾಗೆ ನಾನಿಲ್ಲಿ ಯಾವುದೇ ಎಡ್ಜಸ್ಸನ್ನು ಪೀಕೋ ಮಾಡಿಸಿ ಮತ್ತೆ ನಾನು ಸಾರಿ ಕುಚ್ಚನ್ನು ಹಾಕೋದಿಲ್ಲ. ಸೊ ಇದರಲ್ಲೇ ಎಳೆಗಳನ್ನು ತೆಗೆದು ಸಾರಿ ಕುಚ್ಚನ್ನು ಹಾಕ್ತೀನಿ. ನಮ್ಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಹೇಳ್ತೀನಿ ಯಾವ ಥರ ಕಟ್ ಮಾಡೋದು ಅಂತ ಹೇಳಿ. ಸೊ ಅಲ್ಲಿಂದ ನಾವು ಕಟ್ ಮಾಡಿಕೊಂಡ್ರೆ ನಮಗೆ ಎಳೆ ತೆಗಿಲಿಕ್ಕೆ ತುಂಬ ಸುಲಭ ಆಗುತ್ತೆ. ನಾನಿಲ್ಲಿ ತ್ರಿಬಲ್ ಕಲರ್ ತೊಗೊಂಡಿದ್ದೀನಿ, ಒಂದು ಆರೆಂಜ್, ಪಿಂಕ್ ಹಾಗೆ ಗ್ರೀನ್. ಇದೆಲ್ಲ ಬಂದಿರೋದು ಇದೇ ಸ್ಯಾರಿನಲ್ಲೇ. ಸೊ ಹಾಗಾಗಿ ಕಾಂಬಿನೇಷನ್ ಸ್ವಲ್ಪ ಆರೆಂಜ್, ಪಿಂಕ್ ಕಲರ್, ಹಾಗೆ ಪಲ್ಲು ಬಂದು ಗ್ರೀನ್ ಕಲರ್ ಇರೋದ್ರಿಂದ ಸೊ ನಾನು ಮೂರನ್ನೇ ಯೂಸ್ ಮಾಡಿ ಈ ಥರ ಮಲ್ಟಿ ಕಲರಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಸೊ ಇದನ್ನು ಹಾಕಿದ್ದೀನಿ. ಮೊದಲೆಲ್ಲ ಸಿಂಗಲ್ ಸಿಂಗಲ್ ಹಾಕ್ತಾ ಇದ್ರು, ಮತ್ತೆ ಡಬಲ್ ಬಂತು. ಹಾಗೆ ಇನ್ನೂ ಮಲ್ಟಿ ಕಲರಲ್ಲಿ ಇನ್ನೂ ಚೆನ್ನಾಗಿ ಹಾಕ್ತಾರೆ. ಮಲ್ಟಿ ಕಲರ್ ಹಾಕಿದರೆ ತುಂಬ ಅಟ್ರಾಕ್ಟಿವ್ ಆಗಿ ತುಂಬ ಚೆನ್ನಾಗಿ ಕಾಣುತ್ತೆ ಸ್ಯಾರಿ. ಸೊ ಹಾಗಾಗಿ ನಾನು ಇದನ್ನು ಫಸ್ಟ್ ಟೈಮ್ 3 ಕಲರ್ಸಲ್ಲಿ ಹಾಕಿರೋದು ಈ ಸ್ಯಾರಿ ಮಲ್ಟಿ ಕಲರಲ್ಲಿ. ಮತ್ತು ಸ್ಯಾರಿ ಕುಚ್ಚು ಹಾಕುವಾಗ ಒಂದು ಟಿಪ್ ಏನಂತ ಅಂದರೆ, ನಮ್ಗೆ ಏನಾಗುತ್ತೆ ಅಂತಂದರೆ ಈ ಥರ ಹಾಕುವಾಗ ನಾನು ಆಲ್ರೆಡಿ ಏನು 1 ಸೆಂಟಿಮೀಟ್ರು ಮತ್ತು ಹೀಗೆ ಹಾಫ್ ಸೆಂಟಿಮೀಟ್ರಿಗೆ ಅಂತ ಹೇಳಿ ಮಾರ್ಕ್ ಹಾಕೊಂಡಿರಂಗಿಲ್ಲ. ಹಾಗಾಗಿ ನಾವು ಇಲ್ಲಿ ಏನು ಎಳೆ ತಕೊಂಡು ಈ ಗಂಟನ್ನು ಹಾಕೋತಾ ಇರ್ತೇವಲ್ಲ, ಈ ಎರಡೆರಡು ಗಂಟು ಇದು ಸೇರಿಸಿ ಎಳೆ ಸೇರಿಸ್ಕೊಂಡು ಗಂಟು ಹಾಕಿ ಈ ಥರ ಒಂದು ಕುಚ್ಚು ಬರೋ ಥರ ಹಾಕೊಂಡಿರ್ತೀವಿ. ಆದರೆ ನಾನು ಎಸ್ಪೆಷಲಿ ನಾನೇನು ಮಾಡ್ತೀನಿ ಅಂತ ಅಂದರೆ, ಈ ಥರ ಕುಚ್ಚುಗಳನ್ನು ಹಾಕುವಾಗ ನಮಗೆ ಎಷ್ಟು ಪಿಂಕ್ ಹಾಕಬೇಕು, ಎಷ್ಟು ಗ್ರೀನ್ ಹಾಕಬೇಕು ಅಂತ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಫಸ್ಟಿಗೆ 4 ಇಲ್ಲದ್ರೆ 5 ಕೌಂಟ್ ಮಾಡ್ಕೊತೀನಿ. 4 ಕೌಂಟ್ ಮಾಡಿಕೊಂಡ್ರೆ 2 ಅದು 2 ಅದು, ಇಲ್ಲದೇ ಇದ್ದರೆ 5 ಕೌಂಟ್ ಮಾಡಿಕೊಂಡ್ರೆ 3 ಅದು 2 ಇದು ಹೀಗೆ ಮಾಡ್ಕೋತೀನಿ. ಯಾವುದು ಜಾಸ್ತಿ ಥ್ರೆಡ್ ಇದೆಯೋ ಅದನ್ನು 3ಗೆ ಹಾಕೋದು, ಸ್ವಲ್ಪ ಥ್ರೆಡ್ ಇರೋದನ್ನು 2ಗೆ ಹಾಕ್ಕೊಂಡು ಸೊ ಅದನ್ನು ಅಲ್ಲಿಗೆ ಲಾಸ್ಟ್ ಎಂಡಿಂಗ್ವರೆಗೂ 5 5 ಬರೋ ಹಾಗಿದ್ರೆ ಸೊ ಆ ಥರ ತೊಗೊತೀನಿ. ಇಲ್ಲ ಅಂತಂದರೆ ಇನ್ನೊಂದೇನು ಅಂತ ಅಂದರೆ ನಾವು ಅದನ್ನು ಗಮನ ಕೊಡ್ದೇನೆ 3 2 3 2 3 2 ಹೀಗೆ ಹಾಕ್ಕೊಂಡು ಹೋಗಿ ಲಾಸ್ಟ್ ಎಂಡಿಂಗಲ್ಲಿ ಏನಾಗ್ಬಿಡುತ್ತೆ ಅಂತ ಅಂದರೆ ಒಂದು ಎಕ್ಸ್ಟ್ರಾ ಬರುತ್ತೆ, ಇಲ್ಲಾಂದರೆ ಒಂದು ಕಡಿಮೆ ಬರುತ್ತೆ. ಸೊ ಹಾಗಾಗಿ ನಾನೇನು ಮಾಡ್ತೀನಿ ಅಂತ ಅಂದರೆ ಈ ಥರ ಎಲ್ಲಾದರೂ ಒಂದು ಹತ್ರ ಒಂದು ಕಲರ್ನ ಅಡ್ಜಸ್ಟ್ ಮಾಡಿ ಬಿಡ್ತೀನಿ. ಅಡ್ಜಸ್ಟ್ ಮಾಡಿದ ತಕ್ಷಣ ಏನಾಗ್ಬಿಡುತ್ತೆ, ನಮಗೆ ಎಂಡಲ್ಲಿ ಕರೆಕ್ಟಾಗಿ ಬರುತ್ತೆ. ನಾನು ಇಲ್ಲಿ ಏನು ಮಾಡಿದ್ದೀನಿ ಅಂದರೆ ಇಲ್ಲಿ 2 ಗ್ರೀನ್ 2 ಆರೆಂಜ್ 2 ಪಿಂಕ್ ಹಾಕಿ ಪುನಃ ಗ್ರೀನು ಆರೆಂಜು ಪಿಂಕ್ ಹಾಕಿದ್ದೀನಿ. ಬಟ್ ಏನಾಯ್ತು ಅಂದರೆ ಲಾಸ್ಟ್ ಎಂಡಲ್ಲಿ ನನಗೊಂದು ಎಕ್ಸ್ಟ್ರಾ ಕುಚ್ಚು ಹಾಕಲಿಕ್ಕೆ ಬರ್ತಾ ಇತ್ತು. ಸೊ ಹಾಗಾಗಿ ನಾನೇನು ಮಾಡಿದೆ ಅಂತಂದರೆ ಲಾಸ್ಟ್ ಎಂಡಿಂಗಲ್ಲಿ ನಮಗೆ ಅದು ಎಕ್ಸ್ಟ್ರಾ ಆಗಿರೋದು ಹೈಲೈಟಾಗಿ ಕಾಣುತ್ತೆ. ಸೊ ಹಾಗಾಗಿ ನಾನೇನು ಮಾಡ್ತೀನಿ ಅಂತಂದರೆ ಎಕ್ಸ್ಟ್ರಾ ಬರೋದು ಏನಾದರೂ ಒಂದು ಎಕ್ಸ್ಟ್ರಾ ಬರುತ್ತೆ ಅಂತಂದರೆ ಸೊ ಅದನ್ನು ಇಲ್ಲಿ ಮಿಡ್ಲಲ್ಲಿ ಎಲ್ಲಾದರೂ ಒಂದು ಕಲರನ್ನು ಅಡ್ಜಸ್ಟ್ ಮಾಡಿ ಬಿಡ್ತೀನಿ. ಅದು ನಮಗೆ ಈ ಸಾರಿ ಪ್ಲೇಟ್ಸ್ ಎಲ್ಲ ಮಾಡಿದಾಗ ಅಷ್ಟೊಂದು ಕಾಣೋದಿಲ್ಲ. ಹಾಗೆ ಏನಾದರೂ ಸಿಂಗಲ್ ಪ್ಲೇಟ್ಸ್ ಮಾಡ್ತಾರೆ ಅಂತ ಅಂದರೆ ಏನು ಮಾಡಬೇಕು ಅಂತಂದರೆ ಸಿಂಗಲ್ ಪ್ಲೇಟ್ ಮಾಡ್ತಾರೆ ಅಂತಂದರೆ ಇಲ್ಲಿ ಒಂದು ಅಥವಾ ಫಸ್ಟಿಗೆ ಕೌಂಟ್ ಮಾಡಿ ಏನಾದರೂ ಒಂದು ಎಕ್ಸ್ಟ್ರಾ ಬರುತ್ತೆ, ಒಂದು ಕಡಿಮೆ ಬರುತ್ತೆ ಅಂತ ಅಂದರೆ ಸೊ ನಮಗಿಲ್ಲಿ ಲಾಸ್ಟ್ ಎಂಡಲ್ಲಿ ಏನು ಬರುತ್ತಲ್ಲ, ಈ ಒಂದು ಎಂಡು ಈ ಒಂದು ಸ್ಟಾರ್ಟಿಂಗ್ ಏನಿರುತ್ತಲ್ಲ, ಸೊ ಇಲ್ಲಿ ನಾವು ಅಡ್ಜಸ್ಟ್ ಮಾಡಿ ಇಲ್ಲಿ ಸೇಮ್ ಕಲರ್ ಬರೋ ಥರ ಮಾಡಿ ಮಧ್ಯದಲ್ಲಿ ಆ್ಯಸ್ it is ನಾವು ಯಾವ ಥರ ತಗೋತಾ ಇರ್ತೀವೋ ಅದೇ ಕಲರ್ಸ್ನ ಕಂಟಿನ್ಯೂ ಮಾಡಿದರೆ ಸಿಂಗಲ್ ಪಲ್ಲು ಹಾಕೋರಿಗೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ಅಂದರೆ ಒಂದು ಹೆಚ್ಚಿಗೆ ಬಂತು, ಒಂದು ಕಮ್ಮಿ ಬಂತು, ಒಂದು ಆ ಥರ ಹಾಕಿದ್ದಾರೆ, ಒಂದು ಈ ಥರ ಹಾಕಿದ್ದಾರೆ ಅನ್ನೋ ಒಂದು ಇದು ಆಗೋದಿಲ್ಲ. ಬೇಕು ಅಂತಂದರೆ ನಿಮ್ಗೆ ಸಿಂಗಲ್ ಪಲ್ಲು ಹಾಕ್ತಾರೆ ಅಂತ ಗೊತ್ತಿದ್ದರೆ ಹಾಗೆ ಮಾಡಿ. ಏನಂತಂದರೆ ಒಂದು ವೇಳೆ ನೀವು ಆಲ್ರೆಡಿ ಹಾಕ್ಬಿಟ್ಟಿದ್ದೀರಾ ಸ್ಟಾರ್ಟಿಂಗಲ್ಲಿ ಹೀಗೆ ಅಡ್ಜಸ್ಟ್ ಮಾಡೋದು ಅಂತ ಅಂದರೆ ಒಂದು ಕುಚ್ಚನ್ನು ತೆಗ್ದ್ಬಿಡ್ಬೋದು. ಅಲ್ಲಿಂದ ಕುಚ್ಚನ್ನು ತೆಗೆದು ನೀವು ಅಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಈ ಒಂದು ಸ್ಟಾರ್ಟಿಂಗು ಹಾಗೆ ಎಂಡಿಂಗಲ್ಲಿ, ಇಲ್ಲಿ ಎಂಡಿಂಗಲ್ಲಿ ನೀವು ಅದನ್ನು ಅಡ್ಜಸ್ಟ್ ಮಾಡಿಕೊಂಡ್ರೆ ಸಿಂಗಲ್ ಪಲ್ಲು ಹಾಕೋರಿಗೆ ಒಂಥರ ಟ್ರೆಂಡಿಂಗ್ ಆಗಿರುತ್ತೆ, ಚೆನ್ನಾಗೂ ಕಾಣುತ್ತೆ, ಏನು ಮಿಸ್ಟೇಕ್ ಆಗಿದೆ ಅಂತ ಅನಿಸೋದಿಲ್ಲ. ಸೊ ಹಾಗಾಗಿ ಅದೊಂದು ಟಿಪ್ಸು. ಇದೇನು ಅಂತಂದರೆ ಅಮ್ಮನ ಸಾರಿ, ಅಮ್ಮ ಯಾವಾಗಲೂ ಸಿಂಗಲ್ ಪಲ್ಲು ಹಾಕೋದೇ ಇಲ್ಲ. ಸೊ ಹಾಗಾಗಿ ಇದು ಪ್ಲೇಟ್ಸ್ ಮಾಡೋದಲ್ಲ ಅಂತ ಹೇಳಿ ಪ್ಲೇಟ್ ಮಧ್ಯದಲ್ಲಿ ಎಲ್ಲಾರು ಹೋಗ್ಬಿಡತ್ತೆ ಅದು. ಸೊ ಹಾಗಾಗಿ ನಾನು ಮಧ್ಯದಲ್ಲೇ ಅದನ್ನು, ಮಧ್ಯದಲ್ಲಿ ಅಂದರೆ ಎಂಡಿಂಗಲ್ಲಿ ಒಂದು ಈ ಒಂದು ಫೋಲ್ಡಿಂಗಲ್ಲಿ ಬಂದ್ಬಿಡುತ್ತೆ ಅವ್ರಿಗೆ, ಈ ಒಂದು ಫೋಲ್ಡಿಂಗ್ ಈ ಒಂದು ಫೋಲ್ಡಿಂಗಲ್ಲಿ. ಸೊ ಹಾಗಾಗಿ ನಾನಿಲ್ಲಿ ಆ ಒಂದು ಗ್ರೀನ್ ಕಲರಲ್ಲಿ ಒಂದು ಕುಚ್ಚನ್ನು ಅಡ್ಜಸ್ಟ್ ಮಾಡಿಕೊಂಡು ಸೊ ಅದನ್ನು ಕುಚ್ಚನ್ನ ಎಂಡ್ ಮಾಡಿದ್ದೀನಿ. ಕೆಲವೊಂದು ಈಸಿ ಆಗಲಿ ಅಂತ ಹೇಳಿ ಸೊ ಅದನ್ನು ರೆಡಿ ಇರೋ ಕುಚ್ಚಲ್ಲಿ ನಾನು ತೋರಿಸಿದ್ದೀನಿ. ಹಾಗೆ ನಾನು ಈ ಸಾರಿಗೊಂದು ಕುಚ್ಚು ಹಾಕಬೇಕಾಗಿತ್ತು. ಇದನ್ನು ನಾನು ಸ್ಟೆಪ್ ಬೈ ಸ್ಟೆಪ್ ಕುಚ್ಚನ್ನು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಪಲ್ಲು ಬಂದು ರೆಡ್ ಕಲರ್ ಇದೆ. ಸೊ ಗ್ರೀನ್ ಕಲರ್, ರೆಡ್ ಹಾಗೆ ಗ್ರೀನ್ ಕಲರ್ ಕಾಂಬಿನೇಷನಲ್ಲಿ ಹಾಕೋಣ ಅಂದ್ಕೊಂಡಿದ್ದೀನಿ. ಆದರೆ ನನಗೆ ಇದು ಒಂದು ಸ್ಟೆಪ್ ಬೈ ಸ್ಟೆಪ್ ಬರೋ ಕಾರಣ ಒಂದೇ ಕಲರಲ್ಲಿ ಹಾಕಿದರೂ ಚೆನ್ನಾಗಿ ಕಾಣುತ್ತೆ. ಅದು ಬರೀ ರೆಡ್ ಕಲರ್ ಹಾಕಿದರೆ ನಮಗೆ ಸ್ಯಾರಿಲಿ ಗ್ರೀನ್ ಕಲರ್ ಆಗಿರೋದ್ರಿಂದ ಸೊ ಇದರಲ್ಲಿ ಫುಲ್ಲು ಹೈಲೈಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಸೊ ನಾನು ಹಾಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇದರಲ್ಲಿ ನಾನು ಏನು ಅಂತ ಅಂದರೆ ಸೈಡಲ್ಲಿ ನಾವು ನಾನು ಹೇಳಿದ್ನಲ್ಲ, ಇದನ್ನು ಯಾವುದೇ ಥರ ಇಷ್ಟು ನಮಗೆ ಬೇಕಾಗತ್ತೆ, ಒಂದು ಮಿನಿಮಮ್ ಒಂದು 4-5 ಇಂಚ್ ಆದರೂ ನಮಗೆ ಸಾರಿಲೇ ಕುಚ್ಚು ಹಾಕ್ತೀವಿ ಅಂತಂದರೆ, ಪಲ್ಲುನಲ್ಲೇ ಕುಚ್ಚು ಹಾಕ್ತೀವಿ ಅಂತಂದರೆ ಇಷ್ಟು ಬಿಟ್ಕೊಂಡಿರ್ಬೇಕಾಗತ್ತೆ. ಸೊ ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತಾ, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. Thank you.